Hi friends, welcome back to channel. ತುಂಬ ದಿನಗಳಿಂದ ಹಸಿದಿದ್ದ ನನಗೆ ಮೃಷ್ಟಾನ್ನ ಭೋಜನ ಸಿಗುವ ಸಮಯ ಅಂತ ಗೊತ್ತಾಗಿತ್ತು. ಅವನು ಇಡೀ ರಾತ್ರಿ ನನಗೆ ನಿದ್ರೆ ಮಾಡೋಕ್ಕೂ ಬಿಡದೆ ನನ್ನನ್ನು ಅನುಭವಿಸಿದ. ಬೆಳಗಿನವರೆಗೂ 5-6 ಸಲ ಆಟವಾಡಿದ. ನಾನು ರೂಪ, ನನಗೆ 28 ವರ್ಷ. ನನ್ನ ಗಂಡ ಗೋವಾದಲ್ಲಿ ಕೆಲಸದಲ್ಲಿರುವ ಕಾರಣ ತಿಂಗಳಿಗೊಮ್ಮೆ ಬರುತ್ತಾರೆ ಅಷ್ಟೇ. ನಾನು ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡುತ್ತಾ ನನ್ನ ಜೀವನ ಸಾಗಿಸುತ್ತಾ ಇದ್ದೀನಿ. ಹೀಗಿರುವಾಗ ನನ್ನ ಲೈಫ್ನಲ್ಲಿ ಹೀಗೆಲ್ಲ ನಡೆಯುತ್ತೆ ಅಂತ ನಾನು ಕನಸಿನಲ್ಲೂ ಅಂದುಕೊಂಡಿರಲಿಲ್ಲ. ಅದೇ ಈಗ ನಾನು ನಿಮಗೆ ಹೇಳಲು ಹೊರಟಿರುವ ಕತೆ. ಮದುವೆ ಆದಾಗ ನಾನು ಹಾಗೂ ನನ್ನ ಗಂಡ ತುಂಬ ಮಜಾ ಮಾಡುತ್ತಿದ್ದೆವು. ದಿನವೂ ಆಟ ಆಡಿ ಒಳ್ಳೆಯ ಮಜಾ ಕೊಟ್ಟು ಮಜಾ ಪಡೆಯುತ್ತಾ ಸುಖ ಸಂಸಾರ ನಡೆಸುತ್ತಾ ಸಾಗಿಸುತ್ತಿದ್ದೆವು. ನನ್ನ ಗಂಡನಿಗೆ ಇಸ್ಪೇಟ್ ಆಡೋ ಚಟವಿತ್ತು. ಹೀಗೆ ಆಟದಲ್ಲಿ ಸೋತು ವಿಪರೀತ ಸಾಲ ಮಾಡಿಕೊಂಡಿದ್ದರು. ಹಾಗಾಗಿ ಸಾಲ ತೀರಿಸೋಕೆ ಅಂತ ಕೆಲಸಕ್ಕೆ ದೂರ ಹೋಗಿ ದುಡಿಯಬೇಕಾಗಿ ಬಂತು. ಆದರೂ ಅವರ ಸಂಪಾದನೆ ಸಾಲ ತೀರಿಸೋದಕ್ಕೆ ತುಂಬ ಕಷ್ಟ ಆಗಿತ್ತು. ವಿಪರೀತ ಸಾಲ ಮಾಡಿ ಅದಕ್ಕೆ ಬಡ್ಡಿ ಚಕ್ರಬಡ್ಡಿ ಅಂತ ಸೇರಿಕೊಂಡು ಒಟ್ಟು 20 ಲಕ್ಷ ಆಗಿತ್ತು. ಅದಕ್ಕೆ ಅವರು ತುಂಬ ಕಷ್ಟಪಡುತ್ತಾ ದುಡಿಯುತ್ತಾ ಸ್ವಲ್ಪ ಸ್ವಲ್ಪವೇ ಸಾಲ ತೀರಿಸುತ್ತಿದ್ದರು. ಆದರೆ ಸಾಲಗಾರರು ಮಾತ್ರ ನಮ್ಮ ಮನೆ ಮುಂದೆ ಬಂದು ಗಲಾಟೆ ಮಾಡಿ ಗಂಡನನ್ನು ಬೈದು ಬೈದು ಹೋಗ್ತಾ ಇದ್ರು. ಜನಗಳ ಮುಂದೆ ನಮ್ಮ ಮಾನ ಮರ್ಯಾದೆ ಹೋಗ್ತಾ ಇತ್ತು. ನಾನೊಂದು ದಿನ ಅವರಿಗೆ ಚೆನ್ನಾಗಿ ಬೈದು, ಸಾಲ ತೀರಿಸಲ್ಲ ಅಂದರೆ ಏನು ಮಾಡ್ತೀರಾ, ನಾವೇನು ಇಟ್ಕೊಂಡು ಇಲ್ಲ ಅಂತ ಸುಳ್ಳು ಹೇಳ್ತಿಲ್ಲ, ನಮಗೆ ತೀರಿಸೋಕೆ ಅಂದರೆ ನಾವ್ಯಾಕೆ ಹೀಗೆ ಮಾನ ಕಳ್ಕೊಂಡು ಬದುಕ್ತೀವಿ, ಹೀಗೆಲ್ಲ ಮನೆ ಮುಂದೆ ಗಲಾಟೆ ಮಾಡಬೇಡಿ ಅಂತ ಬೈದು, ಅದಕ್ಕೆ ಅವರು ಡೈರೆಕ್ಟಾಗಿ ಮನೆಯೊಳಗೆ ಬಂದು ಈಗ ಕೇಳ್ತೀವಿ ಕೊಡು ಅಂದರು. ನಾನು ನನ್ನ ಹತ್ರ ಎಲ್ಲಿದೆ ಅಂದೆ. ಅದಕ್ಕವರು ನೀನು ಮನಸ್ಸು ಮಾಡಿದರೆ ಒಂದು ತಿಂಗಳಲ್ಲಿ ತೀರಿಸಬಹುದು ಅಂದರು. ಹೌದಾ, ಹೇಗೆ ಅಂತ ಕೇಳಿದೆ. ನೋಡು, ನಾನು ನಿನ್ನ ನೋಡಿದ ದಿನದಿಂದ ನಿನ್ನ ಮೇಲೆ ತುಂಬ ಆಸೆ ಆಗಿದೆ. ನೀನು ಮನಸ್ಸು ಮಾಡಿ ನನ್ನ ಜೊತೆ ಸಹಕಾರ ಕೊಟ್ಟರೆ ಒಂದು ಸಲ ಸಹಕರಿಸಿದರೆ 25,000 ತೀರಿಸಿದ ಹಾಗೆ ಆಗುತ್ತೆ, ಮತ್ತೆ ನಿನ್ನ ಖರ್ಚಿಗೆ 5,000 ಕೊಡ್ತೀನಿ ಅಂತ. ಆವಾಗ ನನಗೆ ಕೋಪ ಬಂದು ಚೆನ್ನಾಗಿ ಬೈದು ಕಳಿಸಿದೆ. ಅವನಿಗೆ ಕೋಪ ಬಂದು, ಏನು ದೊಡ್ಡ ಸತೀದೇವಿ ಥರ ಫೋರ್ಸ್ ಕೊಡ್ತೀಯಾ, ನೀನು ಒಳ್ಳೆಯದಕ್ಕೆ ಹೇಳಿದ್ದು ನೋಡು, ಬೇರೆಯವರ ಹತ್ರ ಹೋದರೆ 5,000 ರಿಂದ 10,000 ಸಾವಿರಕ್ಕೆಲ್ಲ ಸಿಗುತ್ತೆ, ಆದರೆ ಏನೋ ನೀನು ನನಗೆ ಇಷ್ಟ ಆಗಿದ್ದೀಯಾ ಅಂತ ನಿನಗೆ ಒಂದು ಒಳ್ಳೆ ಚಾನ್ಸ್ ಕೊಟ್ಟಿದ್ದೀನಿ, ಯೋಚನೆ ಮಾಡಿ ಹೇಳು ಅಂತ ಕ್ಯಾಲೆಂಡರ್ ಮೇಲೆ ನಂಬರ್ ಬರೆದು ಹೋದ. ನನಗೆ ತಲೆ ಕೆಟ್ಟು ಅವತ್ತೆಲ್ಲ ಕೋಪದಲ್ಲೇ ಕಳೆದೆ. ಆಮೇಲೆ ಮರುದಿನ ಯೋಚನೆ ಮಾಡಿದೆ, ನಾವು ಇಷ್ಟೆಲ್ಲ ಕಷ್ಟಪಟ್ಟರು ಸಾಲ ತೀರುತ್ತಾ ಇಲ್ಲ, ಅವನು ಹೇಳಿದ್ರಲ್ಲಿ ಅರ್ಥ ಇದೆ ಅನಿಸ್ತು. ಹಾಗೆ ಗಂಡನಿಂದ ಸುಖ ಇಲ್ಲದೆ ಹಸಿದಿರುವ ನಾನು ಅವನ ಮಾತಿಗೆ ಒಪ್ಕೋ ಅಂತಿತ್ತು ನನ್ನ ಮನಸ್ಸು. ಅವತ್ತು ರಾತ್ರಿ ಮಲಗಿದ್ದೆ, ಆದರೆ ನಿದ್ದೆನೇ ಬರ್ತಾ ಇರಲಿಲ್ಲ. ನವೆ ಜಾಸ್ತಿ ಆಗಿತ್ತು. ಅದನ್ನು ಉಜ್ಜಿಕೊಂಡು ಅವನ ನಂಬರ್ ತಗೊಂಡು ಡಯಲ್ ಮಾಡಿ ಸಾಲ ತೀರಿಸೋಣ ಅಂತ ಇದ್ದೀನಿ ಅಂದೆ. ಅವನು ಅರ್ಧ ಗಂಟೆಯಲ್ಲಿ ಬಂದಿದ್ದ. ಅಕ್ಕಪಕ್ಕದ ಮನೆಯಲ್ಲಿ ಯಾರೂ ಇಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು ಅವನನ್ನು ಒಳಗೆ ಕರೆದು ಬಾಗಿಲು ಹಾಕಿದೆ. ಅವನು ಒಳ್ಳೆ ರೌಡಿ ಥರ ಇದ್ದ, ಒಳ್ಳೆಯ ಮೈಕಟ್ಟು, ಕಪ್ಪು ಕಲರ್, ನೋಡೋಕೆ ಚೆನ್ನಾಗೇ ಇದ್ದ.
ಜಿಮ್ಗೆ ಹೋಗುತ್ತಾನೆ ಅನ್ಸುತ್ತೆ, ಒಳ್ಳೆ ಬಾಡಿ ಕೂಡ ಇತ್ತು. ಅವನನ್ನು ಒಳಗೆ ಕರೆದು ಬೆಡ್ರೂಮ್ನಲ್ಲಿ ಕೂರಿಸಿ ಅವನ ಷರತ್ತನ್ನು ನೆನಪಿಸಿದೆ. ನೋಡು, ನನ್ನ ಸಾಲ ಪೂರ್ತಿ ತೀರಬೇಕು, ನೀ ಏನು ಮಾಡ್ಕೊತೀಯೋ ಮಾಡ್ಕೋ, ಆದರೆ ಈ ಸಾಲ ಪತ್ರ ಮಾತ್ರ ನನ್ನ ಕೈಗೆ ಕೊಡು ಅಂದೆ. ಅವನು, ರೂಪಾ, ನಿನ್ನ ಗಂಡ ಇದುವರೆಗೂ ಮಾಡಿರೋ ಸಾಲ 20 ಲಕ್ಷ, ಇನ್ನೂ 15 ಲಕ್ಷ ಬಾಕಿ ಇದೆ. ನೀನು ನನ್ನ ಜೊತೆ ಒಂದು ತಿಂಗಳು ಇದ್ದರೆ ನಿನ್ನ ಪೂರ್ತಿ ಸಾಲ ತೀರಿಸುತ್ತೆ, ಆಮೇಲೆ ನಿನ್ನ ಪತ್ರ ನಿನಗೆ ಕೊಟ್ಟು ಹೋಗ್ತೀನಿ ಅಂದ. ಅವನ ಮಾತಿಗೆ ಒಪ್ಪಿ, ಆಮೇಲೆ ನೀನು ಮೋಸ ಮಾಡಿದರೆ ಅಂತ ಕೇಳಿದೆ. ಹೇ, ಹಾಗೆಲ್ಲ ವ್ಯವಹಾರ ಮಾಡೋಲ್ಲ ನಾನು, ನಿಯತ್ತು ಅಂದರೆ ನಿಯತ್ತು ಅಂದ. ಅವನ ಮಾತು ನಂಬಿ ಅವನ ಜೊತೆ ಮಲಗೋಕೆ ಸಿದ್ಧಳಾದೆ. ಅವನ ನನ್ನ ಮಾತು ಒಪ್ಪಿಗೆ ಕೊಡುವಷ್ಟರಲ್ಲೇ ನನಗೆ ಬಿಗಿಯಾಗಿ ತಪ್ಪಿ ಹಿಡಿದಿದ್ದ. ಅವನ ಬಾಹುಬಂಧನದಲ್ಲಿ ನನ್ನ ಎದೆ ಕಂಪಿಸಿತು. ಅವನು ನನ್ನನ್ನು ಬರಸೆಳೆದು ನನ್ನನ್ನು ಬಿಗಿಯಾಗಿ ಹಿಡಿದು ತಬ್ಬಿಕೊಂಡ. ಅವನ ವೇಗಕ್ಕೆ ನನ್ನ ಸೀರೆ ಕೆಳಗೆ ಜರಿದು ಬಿದ್ದಿತ್ತು. ಅವನ ಕೈ ರಭಸಕ್ಕೆ ನನ್ನ ಬ್ಲೌಸ್ ಹರಿದು ನೆಲ ಸೇರಿತ್ತು. ಇಂತಹ ರಸಿಕ ಮಹಾರಾಜನ ಜೊತೆ, ಮೈಕಟ್ಟು ಮಸ್ತು ಬಾಡಿ ಇರೋ ಗಂಡಸಿನ ಜೊತೆ ಮಾಡಿಸಿಕೊಳ್ಳೋದು ಮಜಾ ಅಂದ್ಕೊಂಡು ನನ್ನದು ಜಾಗೃತವಾಗಿತ್ತು. ತುಂಬ ದಿನಗಳಿಂದ ಹಸಿದಿದ್ದ ನನ್ನ ದೇಹಕ್ಕೆ ಮೃಷ್ಟಾನ್ನ ಭೋಜನ ಸಿಗುವ ಸಮಯ ಅಂತ ಗೊತ್ತಾಗಿತ್ತು. ಅವನು ನನ್ನ ಮುಖ ನೋಡಿ ಖುಷಿಯಾಗಿ, ರೂಪಾ, ನಿನ್ನ ಮನೆಗೆ ಸಾಲ ವಸೂಲಿ ಬಂದಾಗಲೆಲ್ಲ ನಿನ್ನ ಜೊತೆ ಆಟ ಆಡೋ ಕನಸು ಕಂಡುಕೊಂಡು ಹೋಗ್ತಾ ಇದ್ದೆ, ಇವತ್ತು ಆ ಕನಸು ನನಸಾಗಿದೆ ಅಂತ ಹೇಳ್ತಾ ನನ್ನನ್ನು ಒಂದು ಇಂಚೂ ಬಿಡದೆ ಅನುಭವಿಸುತ್ತಿದ್ದ. ನನ್ನ ಕಣ್ಣಲ್ಲಿ ಗಳಗಳನೆ ನೀರು ಸುರಿಯುತ್ತಿತ್ತು. ಅವನು ಇಡೀ ರಾತ್ರಿ ನನಗೆ ನಿದ್ರೆ ಮಾಡೋಕ್ಕೂ ಬಿಡದೆ ನನ್ನನ್ನು ಅನುಭವಿಸಿದ. ಬೆಳಗ್ಗೆವರೆಗೂ 5-6 ಸಲ ಆಟ ಆಡಿದ. ಅವನು ಬೆಳಗ್ಗೆ ರೆಡಿಯಾಗಿ, ಮಧ್ಯಾಹ್ನ ರೆಡಿಯಾಗಿರು, ಬರ್ತೀನಿ, ಎಲ್ಲಾದರೂ ಹೊರಗಡೆ ಹೋಗೋಣ, ತುಂಬ ಇಷ್ಟ ಆಗಿದೆ ಕಣೆ, ಮತ್ತೆ ಬರ್ತೀನಿ ಅಂದ. ರೆಡಿ ಆಗಿದ್ದಾಗ ಕಾಲ್ ಮಾಡು ಅಂತ ಹೊರಟ. ನನಗೆ ಮತ್ತೆ ಸಿಗುತ್ತೆ ಅನ್ನೋ ಖುಷಿಯಲ್ಲಿ ಬೆಳಗ್ಗೆ ಹಾಗೇ ಮಲಗಿದೆ. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.